ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಲೆಮನ್ ಗ್ರಾಸ್ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಲೆಮನ್ ಗ್ರಾಸ್ ನಿಂಬೆ ಹುಲ್ಲು ಅಂತ ಕರೀತಾರೆ, ಕನ್ನಡದಲ್ಲಿ ಮಜ್ಜಿಗೆ ಹುಲ್ಲು ಅಂತಲೂ ಕೂಡ ಕರೀತಾರೆ. ಇದು ಅತಿ ಉತ್ತಮವಾಗಿರ್ತಕ್ಕಂಥ ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ನಮ್ಮ ಆರೋಗ್ಯದಲ್ಲಿ ಹಲವಾರು ಒಳ್ಳೆಯ ಪ್ರಯೋಜನಗಳನ್ನು ಇದು ಉಂಟು ಮಾಡ್ತದೆ. ಇದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಶರೀರ ಶುದ್ಧೀಕರಣ ಮಾಡತಕ್ಕಂಥ ಎಲ್ಲ ಔಷಧೀಯ ಸತ್ವಗಳನ್ನು ನಾವು ಕಾಣಬಹುದು. ಆ್ಯಂಟಿ ಇನ್ಫ್ಲಮೇಟರಿ ಅಂಶಗಳು ಇದರಲ್ಲಿದ್ದಾವೆ, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಅಂಶಗಳನ್ನು ಕೂಡ ಇದರಲ್ಲಿ ನಾವು ಕಾಣ್ಬೋದು. ಕೆಲವೊಂದಿಷ್ಟು ಮಿನರಲ್ಸ್ಗಳನ್ನು ಕೂಡ ಈ ಒಂದು ಲೆಮನ್ ಗ್ರಾಸ್ನಲ್ಲಿ ನಾವು ಕಾಣ್ಬೋದು. ಹೀಗೆ ಈ ಲೆಮನ್ ಗ್ರಾಸ್ ಇದನ್ನು ಹೇಗೆ ತಯಾರು ಮಾಡೋದು, ಇದರಿಂದ ಯಾವ್ಯಾವ ಆರೋಗ್ಯದ ಲಾಭಗಳಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಬೆಳಗ್ಗೆ ನಾವು ಚಹಾ ಕಾಫಿ ಸೇವನೆ ಮಾಡ್ತೇವೆ. ಅದರ ಬದಲಾಗಿ ಹಲವಾರು ಕಷಾಯಗಳನ್ನು ಕುಡಿಯೋದ್ರಿಂದ ಒಳ್ಳೆಯದಾಗುತ್ತೆ. ಚಹಾ ಕಾಫಿಯಿಂದ ನಮ್ಮ ಅಜೀರ್ಣದ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ, ಹಲವಾರು ವಾತ ಪಿತ್ತ ಕಫ ವಿಕಾರಗಳ ಸಮಸ್ಯೆಯಿಂದ ನೂರಾರು ಆರೋಗ್ಯದ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣವೇ ಚಹಾ ಕಾಫಿ. ಬದಲಾಗಿ ಲೆಮನ್ ಗ್ರಾಸಿನ ಒಂದು ಕಷಾಯ, ತುಳಸಿ ಕಷಾಯ, ಬಿಲ್ಪತ್ರಿ ಕಷಾಯ, ಆಮೇಲೆ ನುಗ್ಗೆ ಸೊಪ್ಪಿನ ಕಷಾಯ, ಅಮೃತ ಬಳ್ಳಿ ಕಷಾಯ, ಅಶ್ವಗಂಧದ ಕಷಾಯ, ಜೀರಿಗೆ ಕಷಾಯ, ಓಂಕಾಳಿನ ಕಷಾಯ, ನಿಂಬೆಹಣ್ಣಿನ ಕಷಾಯ, ಹೀಗೆ ಕಷಾಯಗಳ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಹಲವಾರು ಒಳ್ಳೆಯ ಒಂದು ಪ್ರಯೋಜನಗಳು ಶರೀರದಲ್ಲಿ ಸೃಷ್ಟಿಯಾಗ್ತವೆ. ಹಾಗೆ ಅದರಲ್ಲಿ ಲೆಮನ್ ಗ್ರಾಸ್ ಕೂಡ, ಇದನ್ನು ಕೂಡ ಆಗಾಗ್ಗೆ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ ಆರೋಗ್ಯದ ಪ್ರಯೋಜನಗಳೇನಾಗ್ತವೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಇದರಿಂದ ಅಜೀರ್ಣದ ಸಮಸ್ಯೆ ಮತ್ತು ಮಲಬದ್ಧತೆಯ ಸಮಸ್ಯೆ ದೂರ ಆಗ್ತದೆ. ಭಾಳ ಜನರಿಗೆ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ತುಂಬ ಕಾಡ್ತಾ ಇರ್ತದೆ. ಅಂಥವರು ಈ ಲೆಮನ್ ಗ್ರಾಸ್ ಕಷಾಯವನ್ನು ನೀವು ಕುಡಿಯೋದ್ರಿಂದ ನಿಮ್ಮಲ್ಲಿ ಅಜೀರ್ಣ ಮತ್ತು ಮಲಬದ್ಧತೆ ಸಮಸ್ಯೆ ಗುಣ ಆಗ್ತದೆ. ಯಾಕಂದರೆ ಇದು ದೀಪನ ಪಾಚನ ಶಕ್ತಿಯನ್ನು ಮತ್ತು ಅನುಲೋಮನ ಶಕ್ತಿಯನ್ನು ಹೊಂದಿದೆ. ಅದಕ್ಕೆ ಗರ್ಭಿಣಿ ಸ್ತ್ರೀಯರು ಇದನ್ನು ಸೇವಿಸಬಾರ್ದು, ಬ್ಲೀಡಿಂಗ್ ಆಗುವ ಚಾನ್ಸಸ್ ಇರ್ತದೆ. ಉಳಿದಂತೆ ಎಲ್ಲರೂ ಕೂಡ ಇದನ್ನು ನಿರಂತರವಾಗಿ ಒಂದು ತಿಂಗಳವರೆಗೂ ಸೇವನೆ ಮಾಡ್ಬೋದು. ಹಾಗೆ ವಾರದಲ್ಲಿ ಒಂದೆರಡು ಸಲ ಹೀಗೆ ಸೇವನೆ ಮಾಡ್ತಕ್ಕಂಥದ್ದನ್ನು ರೂಢಿ ಇಟ್ಕೊಳ್ಳಬಹುದು.
ಇದರ ಜೊತೆಗೆ ನೆಕ್ಸ್ಟು ಇದರಿಂದ ವೇಟ್ ಲಾಸ್ ಆಗುತ್ತೆ. ಬೊಜ್ಜನ್ನು ಕರಗಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಓವರ್ ವೇಟ್ನಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ ಇದರಿಂದ ಫ್ಯಾಟ್ ಮೆಟಬಲಿಸಮ್ ಕ್ರಿಯಾಶೀಲವಾಗುತ್ತೆ. ಲಿವರಿನ ಒಂದು ಕ್ರಿಯಾಶಕ್ತಿ ಭಾಳ ಸಶಕ್ತವಾಗುತ್ತೆ. ಇದರಿಂದ ನಮ್ಮ ತೂಕ ಗಣನೀಯವಾಗಿ ವೇಗವಾಗಿ ಕಡಿಮೆ ಆಗಲಿಕ್ಕೆ ಇದು ಸಾಧ್ಯ ಇದೆ. ಆಮೇಲೆ ಇದರ ಸೇವನೆಯಿಂದ ಕಿಡ್ನಿ ಸ್ವಚ್ಛ ಆಗುತ್ತೆ. ಕಿಡ್ನಿ ಒಳಗಡೆ ಈ ಅಸಿಡಿಕ್ ಅಂಶ ಮತ್ತು ಹಲವಾರು ಬ್ಲಾಕೇಜಸ್ಗಳು ನಮ್ಮ ಕಿಡ್ನಿಯ ಜೀವಕೋಶಗಳನ್ನು ತುಂಬ ಹಾಳು ಮಾಡ್ತಾ ಇರ್ತವೆ. ಅಂಥದ್ರಲ್ಲಿ ಈ ಒಂದು ಲೆಮನ್ ಗ್ರಾಸ್ ಕಷಾಯವನ್ನು ಕುಡಿಯೋದ್ರಿಂದ ಕಿಡ್ನಿ ಸ್ವಚ್ಛ ಆಗಿ ಉರಿ ಮೂತ್ರದ ಸಮಸ್ಯೆ, ಮೂತ್ರದ ತಡೆದು ತಡೆದು ಬರ್ತಕ್ಕಂಥ ಸಮಸ್ಯೆ, ಕೆಲವು ಜನರಿಗೆ ಮೂತ್ರ ಸರಿಯಾಗಿ ಫ್ಲೋ ಇರೋದಿಲ್ಲ, ಯೂರಿನರಿ ಟ್ರ್ಯಾಕಲ್ಲಿ ಇನ್ಫೆಕ್ಷನ್ಗಳಾಗಿರ್ತವೆ. ಅಂತಹ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಈ ಲೆಮನ್ ಗ್ರಾಸ್ ಕಷಾಯ ಬಹಳ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸುತ್ತೆ. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮ ಶರೀರದಲ್ಲಿ ಬ್ಲಾಕೇಜಸ್ಗಳನ್ನು ಕೂಡ ನಾವು ಕರಗಿಸ್ಕೊಳ್ಬೋದು. ಮುಖ್ಯವಾಗಿ ಇದು ನಮ್ಮ ಲಿವರ್ ಮತ್ತು ಲಿಪಿಡ್ ಪ್ರೊಫೈಲನ್ನು ಕ್ರಿಯಾಶೀಲಗೊಳಿಸುತ್ತೆ, ಸಹಜ ಸ್ಥಿತಿಗೆ ತರುತ್ತೆ. ಲಿವರಿನ ತೊಂದರೆಯಿಂದ ಲಿಪಿಡ್ ಪ್ರೊಫೈಲ್ನಲ್ಲಿ ತುಂಬ ವ್ಯತ್ಯಾಸ ಆಗಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಹೆಚ್ಚಾಗಿ ಅದರಿಂದ ಹೃದಯದಲ್ಲಿ ಬ್ಲಾಕೇಜು, ನರನಾಡಿಗಳಲ್ಲಿ ಬ್ಲಾಕೇಜ್ ಆಗಿ varicose vein, deep vein thrombosis, brain haemorrhage ಹೀಗೆಲ್ಲ ಸಮಸ್ಯೆಗಳಾಗ್ತಾ ಇರ್ತವೆ. ಇದು ಸರ್ಕ್ಯುಲೇಷನನ್ನು ಕ್ರಿಯಾಶೀಲಗೊಳಿಸಿ ಹಾಗೂ ನಮ್ಮ ಲಿಪಿಡ್ ಮತ್ತು ಲಿವರ್ ಪ್ರೊಫೈಲನ್ನು ಸರಿಗೊಳಿಸೋದ್ರಿಂದ ನಮ್ಮಲ್ಲಿ ಹೃದಯದ ಸಮಸ್ಯೆ, ಬ್ರೈನ್ ಹೆಮ್ರೇಜಿನ ಸಮಸ್ಯೆ, ವೆರಿಕೋಸ್ when ಸಮಸ್ಯೆಯನ್ನು ಬರದಂತೆ ನಾವು ತಡಿಬೋದು. ಅಕಸ್ಮಾತ್ ಇಂಥ ಸಮಸ್ಯೆಗಳು ಬಂದರೆ ayurveda ಔಷಧಿಗಳ ಜೊತೆ ಜೊತೆಗೇ ಲೆಮನ್ ಗ್ರಾಸಿನ ಈ ಒಂದು ಕಷಾಯವನ್ನು ಸೇವನೆ ಮಾಡೋದ್ರಿಂದ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಕೊಳ್ಬೋದು. ಹೈ BP ಇರೋರಿಗೆ ಇದು ಉತ್ತಮ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಆದರೆ ಲೋ BP ಇರೋರು ಇದನ್ನು ಸೇವನೆ ಮಾಡಬಾರ್ದು. ಜೊತೆಗೆ ಇದು ಉತ್ತಮವಾಗಿರ್ತಕ್ಕಂಥ ರೋಗ ಪ್ರತಿರೋಧಕ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅದಕ್ಕಾಗಿ ಇಮ್ಯುನಿಟಿಯ ತೊಂದರೆಯಿಂದ ಕೆಲವು ಜನರಿಗೆ ತುಂಬ ಪದೇ ಪದೇ ಕೆಮ್ಮು, ಕಫ, ನೆಗಡಿ, ಜ್ವರ, ಅಲರ್ಜಿ ಇಂಥ ಸಮಸ್ಯೆಗಳು ಬರ್ತಾ ಇರ್ತವೆ. ಅಂಥವರು ನಿರಂತರವಾಗಿ ಇದನ್ನು 1ರಿಂದ 1.5 ತಿಂಗಳವರೆಗೂ ಈ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗಿಯೂ ಅವರಿಗೆ ಇದರಿಂದ ಪರಿಣಾಮಕಾರಿಯಾಗಿರ್ತಕ್ಕಂಥ ಪರಿಹಾರ ಸಿಗ್ತದೆ.
ತುಂಬ ಕೋಲ್ಡು ಕೆಮ್ಮದ ಅಲರ್ಜಿಗಳಿಂದ ತುಂಬ ಜಾಸ್ತಿ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ, ಅಸ್ತಮಾ, ನಿಮೋನಿಯಾ ಇಂತಹ ಸಮಸ್ಯೆಗಳೇನಾರು ಆಗಿದ್ದರೆ ಅದಕ್ಕೆ ayurveda ಔಷಧಿಗಳ ಜೊತೆ ಜೊತೆಗೆ ಈ ಕಷಾಯಗಳನ್ನು ಸೇವನೆ ಮಾಡೋದು ತುಂಬ ಪೂರಕ ಅಂತ ನಾವು ಹೇಳ್ಬೋದು. ಅದಕ್ಕಾಗಿ ಮೊದಲನೆಯ ಒಂದು ಹಂತದಲ್ಲಿ ಈ ಕೋಲ್ಡ್ ಅಲರ್ಜಿಗಳು ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಇದ್ದರೆ ಈ ಕಷಾಯದಲ್ಲಿ ಗುಣ ಆಗ್ತವೆ. ತುಂಬ ಜಾಸ್ತಿ ಆಗಿತ್ತಂದರೆ ಅದಕ್ಕೆ ayurveda ಔಷಧಿಗಳ ಜೊತೆಗೆ ಈ ಒಂದು ಕಷಾಯಗಳನ್ನ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇನ್ನು ಇದಾದ ಮೇಲೆ ಈ ಲೆಮನ್ ಗ್ರಾಸಿನ ಒಂದು ಕಷಾಯ ನಮ್ಮ ಶರೀರದಲ್ಲಿ ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತದೆ. ಡಿಪ್ರೆಷನ್ನು, ಎಂಗ್ಸೈಟಿ ಇಂತಹ ಸಮಸ್ಯೆಗಳಿಂದ ನಮ್ಮನ್ನು ದೂರ ಮಾಡಲಿಕ್ಕೆ ಇದು ಒಳ್ಳೆಯ ಪರಿಹಾರ ಮಾರ್ಗವಾಗಿದೆ. ಯಾಕಂದರೆ ಇದರಿಂದ ಮನಸ್ಸು ಪ್ರಸನ್ನವಾಗತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ಇದರ ಒಂದು ಟೇಸ್ಟು ಅಷ್ಟು, ಇದರ ಸುವಾಸನೆ ಅಷ್ಟು ಒಳ್ಳೆಯದಿರ್ತದೆ. ಹಾಗೆಯೇ ನಿದ್ರಾಹೀನತೆಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಸೇವನೆ ಮಾಡೋದ್ರಿಂದ ನಿದ್ರಾಹೀನತೆ ಸಮಸ್ಯೆಯನ್ನು ಕೂಡ ದೂರ ಮಾಡಬಹುದು. ತುಂಬ ಅತ್ಯಧಿಕವಾಗಿ ಸಮಸ್ಯೆ ಇದ್ದರೆ ಅದಕ್ಕೆ ಆಯುರ್ವೇದದಲ್ಲಿ ಶಿರೋಧಾರ ಚಿಕಿತ್ಸೆಯನ್ನು ಮಾಡಲಾಗ್ತದೆ. ವಮನ, ವಿರೇಚನ ಇಂಥ ಚಿಕಿತ್ಸೆಗಳನ್ನು ನೀವು ಮಾಡಿಕೊಳ್ಳೋದ್ರಿಂದ ಆ ನಿದ್ರಾಹೀನತೆ ಸಮಸ್ಯೆಯಿಂದನೂ ಕೂಡ ಸಂಪೂರ್ಣವಾಗಿ ಪರಿಹಾರ ಕಂಡುಕೊಳ್ಬೋದು. ಬದಲಾಗಿ ನೀವು ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ತುಂಬ ಸೈಡ್ ಎಫೆಕ್ಟ್ಗಳಾಗಿ ಕಿಡ್ನಿಗೆ ಮತ್ತು ಲಿವರ್ಗೆ, ಮೆದುಳಿನ ಜೀವಕೋಶಗಳಿಗೆ, ಹೃದಯಕ್ಕೆ ತೊಂದರೆ ಆಗುವ ತುಂಬ ಚಾನ್ಸಸ್ಗಳು ಇದ್ದಾವೆ. ಅದಕ್ಕೆ ನಿದ್ರಾಹೀನತೆ ಇರೋರು ಲೆಮನ್ ಗ್ರಾಸಿನ ಕಷಾಯ ಕುಡಿದು ನೋಡಿ. ಇದಕ್ಕೆ ತುಂಬ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ, ಇದಕ್ಕೆ ಬಗ್ಲಿಲ್ಲ ಅಂದರೆ ನೀವು ayurveda ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆಯೇ ಲೆಮನ್ ಗ್ರಾಸ್ ಈ ಒಂದು ಕಷಾಯ ಮೆದುಳನ್ನು ಚುರುಕುಗೊಳಿಸುತ್ತೆ, IQ, EQ, SQ ಅನ್ನು ಚೆನ್ನಾಗಿಡುತ್ತೆ. ಮಕ್ಕಳಲ್ಲಿ ಕೆಮ್ಮು, ಕಫ, ನೆಗಡಿ, ಪದೇ ಪದೇ ಜ್ವರ ಬರ್ತಾ ಇರ್ತದೆ. ಅದಕ್ಕೆ ಮಕ್ಕಳಿಗೆ ಅತ್ಯವಶ್ಯಕವಾಗಿ ಲೆಮನ್ ಗ್ರಾಸಿನ ಕಷಾಯವನ್ನು ಕುಡಿಸಿ ಅವರ ಆರೋಗ್ಯವನ್ನು ಚೆನ್ನಾಗಿಡಲಿಕ್ಕೆ ತಾವು ಸಹಕರಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಆತ್ಮೀಯರೇ, ನಿಮ್ಮ ಮಕ್ಕಳಿಗೆ ನೀವು ಜನ್ಮ ಕೊಡೋದಷ್ಟೇ ಮುಖ್ಯ ಅಲ್ಲ, ಅವರಿಗೆ ಸಂಸ್ಕಾರ ಕೊಡೋದು, ಆರೋಗ್ಯ ಕೊಡೋದು ಬಹಳ ಮುಖ್ಯ. ಎಲ್ಲ ಪ್ರಾಣಿ ಪಕ್ಷಿಗಳು ಜನ್ಮ ಕೊಡ್ತವೆ, ಅದು ಪ್ರಕೃತಿ ನಿಯಮ. ಆದರೆ ನಾವು ಸಂಸ್ಕೃತಿಯನ್ನು ಕೂಡ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ನಾವು ಏನೋ ಒಂದು ದೈಹಿಕ ಸುಖದಿಚ್ಛೆಗೆ ನಾವು ಏನೋ ಮಕ್ಕಳನ್ನ ಜೀವ ಕೊಡ್ತೇವೆ ಮಕ್ಕಳಿಗೆ, ಆದರೆ ಆವಾಗ ನಮ್ಮ ಜವಾಬ್ದಾರಿ ಪ್ರಾರಂಭ ಆಗ್ತದೆ.
ಮಕ್ಕಳಿಗೆ ಜನ್ಮ ಕೊಡೋದು ಸಹಜ, ಆದರೆ ಮಕ್ಕಳನ್ನು ನಾವು ಸಂಸ್ಕಾರಯುತವಾಗಿ ಬೆಳೆಸೋದು, ಆರೋಗ್ಯವಂತರಾಗಿ ಬೆಳೆಸೋದು ನಮ್ಮ ಜವಾಬ್ದಾರಿ. ಅದಕ್ಕಾಗಿ ಮಕ್ಕಳಿಗೆ ಚಹಾ, ಕಾಫಿ ಇಂಥ ರೂಢಿ ಇಡಬೇಡಿ. ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ಇಂಥ ರೂಢಿಯನ್ನು ದಯವಿಟ್ಟು ಮಕ್ಕಳಿಗೆ ಇಡಬೇಡಿ. ಅದರ ಬದಲಾಗಿ ಇಂಥ ಒಳ್ಳೆಯ ಹಲವಾರು ಸ್ನ್ಯಾಕ್ಸ್ಗಳನ್ನು ಮನೆಯಲ್ಲೇ ಮಾಡಿಕೊಡಿ, ಮೊಳಕೆ ಕಾಳುಗಳನ್ನು ಬೇಯಿಸ್ಕೊಡಿ, ಹಾಗೂ ಮನೆಯಲ್ಲೇ ಒಳ್ಳೊಳ್ಳೆ ಸ್ನ್ಯಾಕ್ಸ್ಗಳನ್ನು ನೀವು ಮಾಡಿಕೊಡ್ಬೋದು. ಮನೆಯಲ್ಲೇ ಒಳ್ಳೆಯ ಬರ್ಫಿಗಳನ್ನು ಮಾಡಿಕೊಡ್ಬೋದು, ಶೇಂಗಾ ಬರ್ಫಿ ಮಾಡಿಕೊಡ್ಬೋದು, ಎಳ್ಳಿಂದ ಬರ್ಫಿ ಮಾಡಿಕೊಡ್ಬೋದು. ಅದರ ಬದಲಾಗಿ ಹೊರಗಡೆ ಇರ್ತಕ್ಕಂಥ ಆ ಒಂದು ಬ್ರೆಡ್ಡು, ಬಿಸ್ಕೆಟು, ಚಾಕ್ಲೇಟಿಂದ ಮಕ್ಕಳನ್ನ ದೂರ ಇಡಿ. ಮಕ್ಕಳಿಗೆ ತುಂಬ ಕೆಮ್ಮು, ಕಫ, ಕೋಲ್ಡ್ ಅಲರ್ಜಿಗೆ ಲೆಮನ್ ಗ್ರಾಸ್ ಕಷಾಯ ಬಹಳ ಒಳ್ಳೆಯ ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸುತ್ತೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ತಮಗೆ ತಿಳಿಸ್ತಾ, ಇದರಿಂದ ನಮ್ಮ ನರನಾಡಿಗಳಲ್ಲಿ ಆಗಿರ್ತಕ್ಕಂಥ ಒಂದು ಸ್ಟ್ರೇನ್ ಅಂತ ಏನು ಹೇಳ್ತಾರೆ ಅದು ಕೂಡ ಕಡಿಮೆ ಆಗುತ್ತೆ. ಇದು ನಮ್ಮ ಮೂಡನ್ನು ತುಂಬ ರಿಫ್ರೆಶ್ ಮಾಡುತ್ತೆ. ಶರೀರದಲ್ಲಿ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇಂಥ ಒಂದು ಕಷಾಯವನ್ನು ಸೇವನೆ ಮಾಡೋದ್ರಿಂದ ಅವ್ರಿಗೆ ಒಳ್ಳೆಯ ಪರಿಹಾರ ದೊರೆಯುತ್ತೆ. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೂ ಕೂಡ ಇದು ಒಳ್ಳೆಯದು. ಆ್ಯಂಟಿ ಡಯಾಬಿಟಿಕ್ ಆಗಿ ಇದು ಕೆಲಸ ಮಾಡುತ್ತೆ. ಡಯಾಬಿಟಿಸನ್ನು ರಿವರ್ಸ್ ಮಾಡೋದ್ರಲ್ಲಿ ಇದು ಕೂಡ ಪ್ರಧಾನ ಕೆಲಸವನ್ನು ಮಾಡುತ್ತೆ. ಹಾಗೂ ಇದರ ಸೇವನೆಯಿಂದ ಚರ್ಮದ ಕಾಂತಿ ಚೆನ್ನಾಗಿ ವೃದ್ಧಿಯಾಗುತ್ತೆ. ಚರ್ಮದಲ್ಲಿ ಯಾವುದೇ ಒಂದು ಅಲರ್ಜಿಗಳಿದ್ದರೂ ಕೂಡ ಅಂಥವ್ರು ಈ ಒಂದು ಲೆಮನ್ ಗ್ರಾಸಿನ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಪ್ರಾರಂಭಿಕ ಸ್ಥಿತಿಯಲ್ಲಿ ಆ ಸಮಸ್ಯೆಗಳಿದ್ದರೆ ಇದರಲ್ಲೇ ಗುಣ ಆಗ್ತವೆ. ಜಾಸ್ತಿ ಆಗಿದ್ದರೆ ಅದಕ್ಕೆ ಕೆಲವೊಂದಿಷ್ಟು ayurveda ಚಿಕಿತ್ಸೆಗಳನ್ನು ತೆಗೆದುಕೊಳ್ಳುವ ಅಗತ್ಯತೆ ಇರ್ತದೆ. ಹೀಗೆ ಲೆಮನ್ ಗ್ರಾಸಿನ ಉಪಯೋಗವನ್ನು ತಾವು ನೋಡಿದ್ರಿ. ಇದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ತಾವು ಹೇಗೆ ಇದನ್ನು ಬಳಕೆ ಮಾಡಬೇಕಂದ್ರೆ, ಒಬ್ಬರಿಗೆ ಆದರೆ ಒಂದು ಒಳಮುಷ್ಟಿಯಷ್ಟು ಲೆಮನ್ ಗ್ರಾಸನ್ನು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು, ಅಥವಾ ಒಂದು ಗ್ಲಾಸಿನಿಂದ ಅರ್ಧ ಗ್ಲಾಸಿಗಾದರೂ ಇಳಿಸ್ಬೋದು. 2 ಗ್ಲಾಸಿನಿಂದ ಅರ್ಧ ಗ್ಲಾಸಿಗೆ ಇಳಿಸಿದರೆ ಚತುರ್ಮಾಂಶ ಶೇಷ ಅಂತ ಕರೀತಾರೆ. ಒಂದು ಗ್ಲಾಸಿಂದ ಅರ್ಧ ಗ್ಲಾಸಿಗೆ ಇಳಿಸಿದರೆ ಅರ್ಧ ಮಾಂಸ ಶೇಷ ಅಂತ ಕರೀತಾರೆ. ಇದನ್ನು ಹೀಗೆ ಕುದಿಸಿ ರೆಡ್ಯೂಸ್ ಮಾಡಿದ್ಮೇಲೆ ಮತ್ತೆ ಅದನ್ನು ಸೋಸಬೇಕು. ಸೋಸಿರ್ತಕ್ಕಂಥ ಕಷಾಯದಲ್ಲಿ ತಾವು ಏನಂತ ಹೇಳಿದ್ರೆ, ಕೆಮ್ಮು, ಕಫದ ಅಲರ್ಜಿಗಳು ಇಂಥರ ಇಮ್ಯುನಿಟಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಅದನ್ನು ಪೂರ್ತಿ ಆರೋವರೆಗೂ ತಣ್ಣಗಾಗೋವರೆಗೆ ಆರಿಸಿ, ಅದನ್ನು ತಣ್ಣಗಂದರೆ ಉಗುರು ಬೆಚ್ಚಗೆ ಆರಿಸ್ಬೇಕು. ಅದರಲ್ಲಿ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಜೇನನ್ನು ಹಾಕಿ ಕುಡಿಬೋದು. ಬಿಸಿ ಇರಬೇಕಾದ್ರೆ ಜೇನು ಹಾಕಿದರೆ ಪಾಯ್ಸನ್ ಆಗುತ್ತೆ, ಜೇನನ್ನು ಬಿಸಿಯಲ್ಲಿ ಹಾಕಬಾರ್ದು. ಇನ್ನು ವೇಟ್ ಲಾಸ್ ಮಾಡಬೇಕು, ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡ್ಬೋದಂದರೆ, ಆ ಹನಿಯನ್ನು ಅದರ ಜೊತೆಯಲ್ಲಿ ಅರ್ಧ ಚಮಚ ಸೈಂಧವ ಲವಣವನ್ನೂ ಕೂಡ ಬೆರೆಸಿ ಸೇವನೆ ಮಾಡ್ಬೋದು. ಹೀಗೆ ಇದರ ಒಂದು ಪ್ರಯೋಜನವನ್ನು ತಾವು ಪಡ್ಕೊಳ್ಬೋದು.
ಜೊತೆಗೆ ಆತ್ಮೀಯರೇ, ಯಾರಿಗೆ ನರಗಳ ದೌರ್ಬಲ್ಯತೆ ಇರ್ತದೆ, ಸುಸ್ತು ನಿಶಕ್ತಿ ಇರ್ತದೆ ಅಂಥವರು ಈ ಲೆಮನ್ ಗ್ರಾಸ್ ಕಷಾಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಾಟಿ ಹಸುವಿನ ತುಪ್ಪವನ್ನು ಹಾಕಿ ಸೇವನೆ ಮಾಡ್ಬೋದು. ನಿದ್ರಾಹೀನತೆ ಸಮಸ್ಯೆ ಇರೋರು, ನರದೌರ್ಬಲ್ಯತೆ ಸಮಸ್ಯೆ ಇರೋರು, ಇನ್ನು ವೇಟ್ ಲಾಸ್ ಮಾಡ್ಬೇಕು ಅನ್ಕೊಂಡವರು ಇದೇ ಲೆಮನ್ ಗ್ರಾಸ್ ಕಷಾಯದಲ್ಲಿ ಜೀರಿಗೆ ಪುಡಿ ಅಥವಾ ಒಂದು ಚಮಚ ಜೀರಿಗೆ ಪುಡಿ ಆದರೂ ಹಾಕಿ ಸೇವನೆ ಮಾಡ್ಬೋದು, ಅಥವಾ ಒಂದೆರಡು ಚಿಟಿಕೆ ಕಾಳುಮೆಣಸಿನ ಪುಡಿ ಆದರೂ ಹಾಕಿ ಸೇವನೆ ಮಾಡ್ಬೋದು, ಅಥವಾ ಒಂದು ಅರ್ಧ ಚಮಚ ಶುಂಠಿ ಪುಡಿ ಆದರೂ ಹಾಕಿ ಸೇವನೆ ಮಾಡ್ಬೋದು, ಅಥವಾ ಅರ್ಧ ಚಮಚ ಹಿಪ್ಪಲಿ ಪುಡಿಯನ್ನು ಹಾಕಿ ಆದರೂ ಸೇವನೆ ಮಾಡ್ಬೋದು. ಹೀಗೆ ಈ ಒಂದು ವಿಧಾನದಲ್ಲಿ ನೀವು ಲೆಮನ್ ಗ್ರಾಸಿನ ಒಂದು ಸೇವನೆಯನ್ನು ಮಾಡೋದ್ರಿಂದ, ನಾರ್ಮಲಾಗಿ ತಾವು ಸೇವನೆ ಮಾಡಬೇಕಂದ್ರೆ ಹಾಗೆ ಲೆಮನ್ ಗ್ರಾಸನ್ನು ಚೆನ್ನಾಗಿ ಕುದಿಸಿ ಅದರಲ್ಲಿ ಬೆಲ್ಲವನ್ನು ಹಾಕಿ ಕಷಾಯ ಮಾಡ್ಕೊಂಡು ಸೇವನೆ ಮಾಡ್ಬೋದು. ಸಾಮಾನ್ಯವಾಗಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಉಪಯುಕ್ತವಾಗಿ ಕೆಲಸ ಮಾಡುತ್ತದೆ. ಹೀಗೆ ಲೆಮನ್ ಗ್ರಾಸಿನ ಪ್ರಯೋಜನ ನೋಡಿದ್ರಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸನೇ ನಮಗೆ ಶಕ್ತಿ. ಒಳ್ಳೆಯದನ್ನು ಹರಡೋಣ, ಪುಣ್ಯವನ್ನು ಪಡೆದು ಧನ್ಯತೆಯ ಭಾವದಲ್ಲಿ ಜೀವನವನ್ನು ನಾವು ನಡೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಪ್ರತಿ ತಿಂಗಳು ಇದೆ. ನಾವೇ ಆ ಶಿಬಿರವನ್ನು ನಡೆಸಿಕೊಡ್ತೇವೆ. ಆಹಾರದಿಂದ, ಯೋಗದಿಂದ ಹಾಗೂ ನಮ್ಮ ಜೀವನ ಕ್ರಮದಿಂದ ನಾವು ಆರೋಗ್ಯವಂತರಾಗಿ 100 ವರ್ಷ ಬದುಕುವ ರಹಸ್ಯ ವಿಚಾರಗಳನ್ನು ಅಲ್ಲಿ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.